ಅಂದರೆ ಈಗ ಇನ್ನೊಂದು ಸರ್, ನಮ್ಮಲ್ಲಿ ಬಿಲ್ಡಿಂಗ್ಗಳಿಗೇನು ಕಡಿಮೆ ಇಲ್ಲ ಸರ್, ಕೊರತೆನೂ ಇಲ್ಲ. ಸಮಸ್ಯೆ ಇರೋದೇ ಇಚ್ಛಾಶಕ್ತಿ. ಸರ್ಕಾರಿ ಆಸ್ಪತ್ರೆ ಅಂದರೆ ಇವತ್ತಿಗೂ ಅನೇಕ ಬಿಲ್ಡಿಂಗ್ಗಳು ಸಿಗ್ತಾವೆ ನಮಗೆ. ಅಲ್ಲಿ ಫೆಸಿಲಿಟಿ ಬೇಕು, ಬೆಡ್ ಬೇಕು, ಸಿಬ್ಬಂದಿ ಬೇಕು. ಅಂದರೆ ನಿಜವಾಗ್ಲೂ ನಾನು ಸೇವೆ ಮಾಡಬೇಕು ಅನ್ನೋ ಕಾಳಜಿ ಇರ್ತಕ್ಕಂಥ ಮನಸ್ಸುಗಳು ಬೇಕು ಸರ್. ಈ ನಿಟ್ಟಿನಲ್ಲಿ ಶರಣಪ್ರಕಾಶ್ ಪಾಟೀಲ್ರ ಅವಧಿಯಲ್ಲಿ ಮಹತ್ವದ ಬದಲಾವಣೆ ನಿರೀಕ್ಷೆ ಮಾಡಬಹುದಾ?
ನೋಡಿ, ಹಂಡ್ರೆಡ್ ಪರ್ಸೆಂಟ್ ಈಗ ನೀವು ಯಾವುದೇ ಸರ್ಕಾರಿ ಮೆಡಿಕಲ್ ಕಾಲೇಜ್ಗೆ ಹೋದರೆ ಅಲ್ಲಿ ಭಾಳ ಭಾಳ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ. ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಕೂಡ ಕೊಟ್ಟಿದ್ದೀವಿ. ಹೊಸದಾಗಿ ಪ್ರಾರಂಭ ಆಗಿರ್ತಕ್ಕಂಥ ಕೆಲವು ಕಾಲೇಜ್ಗಳಲ್ಲಿ ಸ್ವಲ್ಪ ಏನೋ ಕೊರತೆ ಇರ್ಬೋದು, ಅದು ಒಂದು ವರ್ಷದಲ್ಲಿ ಅದನ್ನು ಪೂರ್ತಿ ಮಾಡ್ತಕ್ಕಂಥ ಉದ್ದೇಶ ಇದೆ. ಹಾಗಾಗಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ. ಅದರ ಜೊತೆಗೆ ಇವತ್ತು ನಾವು ಏನು ಆಸ್ಪತ್ರೆಗಳಲ್ಲಿ ಡಾಕ್ಟರ್ಸ್ ಡೆಡಿಕೇಟೆಡ್ ಆಗಿ ವರ್ಕ್ ಮಾಡ್ತಾರೆ, ಮಾಡ್ತಾ ಇಲ್ಲ ಅಂತಿಲ್ಲ. ನಾವು ಕೂಡ ಮಾನಿಟರ್ ಮಾಡ್ತಾ ಇದ್ದೀವಿ. ಏನಂದರೆ ಎಲ್ಲೆಲ್ಲಿ ಏನೇನು ಲೋಪದೋಷಗಳಿವೆ ಮತ್ತು ಅದು ಏನೇನು ಅಡಿಷ್ನಲ್ ಫೆಸಿಲಿಟಿ ಅವಶ್ಯಕತೆ ಇದೆ ಅದನ್ನು ಕೂಡ ಅನಲೈಸ್ ಮಾಡ್ತಾ ಇದ್ದೀವಿ. ಬಹುಶಃ ಇನ್ನೂ ಒಂದು ವರ್ಷದಲ್ಲಿ ಭಾಳಷ್ಟು ಬದಲಾವಣೆ ಆಗ್ತದೆ.
ಹಳ್ಳಿಗಳ ಕಡೆಗೆ ಸರ್, ಈ ಆರೋಗ್ಯದ ಗುಣಮಟ್ಟ ಸುಧಾರಿಸೋ ದೃಷ್ಟಿಯಿಂದ ಹಳ್ಳಿಗಳಲ್ಲಿ ಸರ್ಕಾರಿ ವೈದ್ಯರ ಕಡ್ಡಾಯ ಸೇವೆ, ಇದು ಈ ವಿಚಾರ ಎಲ್ಲಿಗೆ ಬಂತು ಸರ್? ಅದು ಯಾವಾಗಲೂ ಜಿಜ್ಞಾಸೆಯಲ್ಲೇ ಇರುತ್ತೆ ಸರ್ ಅದು.
ಇಲ್ಲ ಇಲ್ಲ, ಹಾಗೇನಿಲ್ಲ. ನಾನು ಹಿಂದೆ ಸಚಿವನಾಗಿದ್ದಾಗ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಕಂಪಲ್ಸರಿ ರೂರಲ್ ಸರ್ವಿಸ್ ಬಿಲ್ಲನ್ನು ಮಾಡಿದ್ದೆ.
ಓಕೆ
ಅದಾದಮೇಲೆ ಕೋರ್ಟ್ಗೆ ಹೋಯಿತು, ಅದಾದಮೇಲೆ ಇಂಪ್ಲಿಮೆಂಟು ಆಯಿತು.
ಓಕೆ.
ಈ ಸಾರಿ ಅದನ್ನು ಸ್ವಲ್ಪ ಮಾಡಿಫಿಕೇಷನ್ ಈಗ ಮಾಡಿದ್ದೆ ಸ ಹಿಂದಿನ ಅಸೆಂಬ್ಲಿಲಿ. ಏನಂತಂದರೆ ನಮಗೆ ಸ್ಯಾಂಕ್ಷನ್ ಪೋಸ್ಟಿಗೆ ನಾವು ಅದನ್ನು ರಿಸ್ಟ್ರಿಕ್ಟ್ ಮಾಡಿದ್ವಿ. ಯಾಕಂದರೆ ಭಾಳಷ್ಟು ವೈದ್ಯರು ಬರ್ತಾ ಇದ್ದಾರೆ, ಅಷ್ಟು ಕೊರತೆ ಇಲ್ಲ ಈಗ ನಮಗೆ. ಹಾಗಾಗಿ ನಮಗೆ ಸ್ಯಾಂಕ್ಷನ್ ಪೋಸ್ಟಿಗೆ ರಿಸ್ಟ್ರಿಕ್ಷನ್ ಇದೆ. ಆದರೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಕಡ್ಡಾಯ ಒಂದು ರೂರಲ್ ಸರ್ವಿಸ್ ಇದೆ ಈಗಲೂ. ನಮಗೆ ಗೌರ್ಮೆಂಟಲ್ಲಿ ಸ್ಯಾಂಕ್ಷನ್ ಪೋಸ್ಟಿಗೆ ಮಾತ್ರ ಅದನ್ನು ಸೀಮಿತ ಮಾಡಿದ್ದೀವಿ ಅಷ್ಟೇ. ಅದರಿಂದ ಉಪಯೋಗ ಆಗ್ತಾ ಇದೆ.